ಗಜಾನನಂ ಭೂತ ಗಣಾದಿಸೇವಿತಂ ಕಪೀತಜಂಬೋ ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಶುಕ್ಲಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಜಾಯೇ ಸರ್ವವಿಘ್ನೋಪ ಶಾಂತಯೇ. ಪ್ರೀತಿಯ ಮಕ್ಕಳೇ, ಗಣೇಶ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಶುಭಾಶಯಗಳು. ಈಗ ಕತೆ ತಂದಿದ್ದೇನೆ ಮಕ್ಕಳೇ. ಮೂಗು ಸಿಕ್ಕದಲ್ಲ, ಮೂಗಿನ ತುದಿಯೂ ಸಿಕ್ಕದಲ್ಲ, ಮೂಗು ಸಿಕ್ಕದಲ್ಲ, ಮೂಗಿನ ತುದಿಯೂ ಸಿಕ್ಕದಲ್ಲ. ಕೆಲವರ ಮೂಗು ದಪ್ಪ ಮೂಗು, ಕೆಲವರ ಮೂಗು ಚಟ್ಟೆ ಮೂಗು, ಇನ್ನು ಕೆಲವರದು ಮೊಂಡು ಮೂಗು. ಮೂಗಿನ ಮಹಿಮೆ ದೊಡ್ಡದಯ್ಯ, ಮೂಗು ಸಿಕ್ಕದಲ್ಲ, ಮೂಗಿನ ಮಹಿಮೆ ದೊಡ್ಡದಯ್ಯ. ಮೂಗು ಸಿಕ್ಕದಲ್ಲ, ಮೂಗಿನ ತುದಿಯೂ ಸಿಕ್ಕದಲ್ಲ, ಮೂಗು ಸಿಕ್ಕದಲ್ಲ, ಮೂಗಿನ ತುದಿಯೂ ಸಿಕ್ಕದಲ್ಲ. ಹೀಗೆ ಪ್ರಾಥಮಿಕ ಮತ್ತು ಪ್ರಾ ಹೈಸ್ಕೂಲು ಶಿಕ್ಷಕರು ಮಕ್ಕಳು ಏನಾದರೂ ತಪ್ಪು ಮಾಡಿದಾಗ ಅವರ ಕೈಗೆ ಸಿಗುವುದು ಮೊದಲು ಮಕ್ಕಳ ಮೂಗು. ಆ ಮಕ್ಕಳ ತಪ್ಪು ಮಾಡಿದಾಗ ಮಕ್ಕಳ ಮೂಗನ್ನು ಚಿವುಟಿ ಆ ಗಿಣಿ ಮೂಗಿನಾಗಿ ಮಾಡುವುದೇ ಶಿಕ್ಷಕರ ಹಕ್ಕು. ಮಕ್ಕಳು ಎಂದಾಕ್ಷಣ ಅವರಿಗೆ ಆಟ ಅಂದ್ರೆ ಇಷ್ಟ. ಒಂದು ಮನೆಯಲ್ಲಿ ಅಕ್ಕ ತಂಗಿ ಇದ್ರು ಮಕ್ಕಳೇ. ಆ ಅಕ್ಕನಿಗೆ ಆಡ್ಬೇಕಂತ ಆಸೆ, ತಂಗಿಗೋ ತಿನ್ಬೇಕಂತ ಆಸೆ. ಅಕ್ಕ ತಂಗಿಯನ್ನು ಕರೀತಾಳೆ, ಆಟಕ್ಕೆ ಬಾರೆ, ನನ್ನೊಟ್ಟಿಗೆ ಆಟಕ್ಕೆ ಬಂದ್ರೆ ನಾನು ಸೋತ್ರೆ ನಿನಗೆ ತಿಂಡಿ ಕೊಡ್ತೇನೆ, ಮತ್ತೆ ನೀನು ಸೋತ್ರು ಸಹ ನಾನು ನಿಂಗೆ ತಿಂಡಿ ಕೊಡ್ತೇನೆ ಅಂತ. ಆಗ ತಿಂಡಿಯ ಆಸೆಗೆ ಆ ತಿಂಡಿ ಪೋಕಿ ಆಡ್ಲಿಕ್ಕೆ ಬರ್ತಾಳೆ. ನಂತರ ಆಟದಲ್ಲಿ ತಂಗಿಯನ್ನು ಸೋಲಿಸಿ ತಂಗಿಗೆ ಅಮ್ಮನ ಕಣ್ಣು ತಪ್ಪಿಸಿ ತಿಂಡಿಯನ್ನು ಕೊಡ್ಬೇಕಾದ್ರೆ ಸಾಕೋ ಸಾಕವಳಿಗೆ.
ದಿನಾ ಹೀಗೆ ತಂಗಿಯನ್ನು ಕರೆಯುವುದು, ಆಟ ಆಡುವುದು, ಅವಳಿಗೆ ತಿಂಡಿ ನೀಡುವುದು. ಆ ಅಕ್ಕ ಐದನೇ ಕ್ಲಾಸು, ತಂಗಿ ಒಂದನೇ ಕ್ಲಾಸು. ಅಕ್ಕ ಸಂಗೀತ ಕ್ಲಾಸಿಗೆ ಹೋಗ್ತಾಳೆ. ಸಂಗೀತ ಕ್ಲಾಸಿಗೆ ಹೋಗಿ ಬರುವಾಗ ಅವಳು ಪ್ರಾಕ್ಟೀಸ್ ಮಾಡೋದನ್ನು ಕೇಳ್ತಾಳೆ ತಂಗಿ. ಸರಿ ಗ ಮ ಪ ದ ನಿ ಸಾ ಸಾ ನಿ ದ ಪ ಮ ಗ ರಿ ಸಾ. ಪ್ರಾಕ್ಟೀಸ್ ಮಾಡುವಾಗ ತಂಗಿ ಕೇಳಿಸಿಕೊಳ್ತಾಳೆ. ಒಂದು ದಿನ ಶಾಲೆಗೆ ಹೋಗ್ತಾಳೆ ತಂಗಿ. ಆ ಚಿಕ್ಕ ಮಕ್ಕಳ ಶಾಲೆಯಲ್ಲಿ ಅಧ್ಯಾಪಕರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಮಕ್ಕಳಿಗೆ ಬೋರ್ ಆದ್ರೆ ಅವರ ಬಾಯಿಂದ ಹಾಡು ಹೇಳಿಸುದು. ಅವರ ಹಾಡು ಹೇಳಿಸಿ ಯಾರು ಒಳ್ಳೆ ಹಾಡು ಹೇಳ್ತಾರೆ, ಆ ನೋಡ ನೀನು ಇನ್ನೊಂದು ಕಾರ್ಯಕ್ರಮದಲ್ಲಿ ಪ್ರಾರ್ಥನೆ ನೀನೇ ಹೇಳ್ಬೇಕು ಅಂತ ಹೇಳಿಬಿಟ್ರೆ ಅವರ ಕೆಲಸ ಆಯ್ತಲ್ಲಿ. ಹಾಗೆ ಇವಳು ಇವಳ ಹೆಸರು, ತಂಗಿದ ಹೆಸರು ಉಮಾ. ಉಮಾ ಇಲ್ಲಿ ಬರೇ, ಒಂದು ಹಾಡು ಹೇಳು ಅಂತ ಹೇಳುವಾಗ ಇವಳಿಗೆ ನಿಜವಾಗಿಯೂ ಹಾಡು ಗೊತ್ತಿಲ್ಲ. ಬಂದು ಮುಂದೆ ಧೈರ್ಯದಿಂದ ನಿಂತ್ಕೊಳ್ತಾಳೆ. ಧೈರ್ಯದಿಂದ ಬಂದು ಸರಿ ಗ ಮ ಪ ದ ನಿ ಸಾ ಸಾ ನಿ ದ ಪ ಮ ಗ ರಿ ಸಾ ನೀ ದ ಪ ನೀ ದ ಪ ನೀ ದ ಪ ನೀವೆಲ್ಲರೂ ದಪ ದಪ ನೀವೆಲ್ಲರೂ ದಪ ದಪ. ಅಲ್ಲಿಗೆ ಹಾಡನ್ನು ಕೊನೆಗೊಳಿಸ್ತಾಳೆ. ಆ ಟೀಚರಿಗೆ ಕೋಪ ಕೋಪ ಬಂದು ಒಂದು ಬೆನ್ನಿಗೆ ಕುಟ್ಟಿ ಬಿಡ್ತಾಳೆ. ಈ ಕೋಪ ಅಂತ ಹೇಳುವಾಗ ಕೋಪಿಯ ಕತೆ ನೆನಪಾಗ್ತದೆ ಮಕ್ಕಳೇ. ಒಬ್ಬ ಕೋಪಿ ಅಜ್ಜ, ಅಜ್ಜನಿಗೊಬ್ಬ ಮೊಮ್ಮಗ. ಮೊಮ್ಮಗನಿಗೆ ಮೊಮ್ಮಗನನ್ನು ನೋಡಿದ್ರೆ ಅಜ್ಜನಿಗೆ ತುಂಬಾ ಇಷ್ಟ ಮಕ್ಕಳೇ. ಆದ್ರೆ ಅಜ್ಜನ ಕೋಪ ಇಷ್ಟ ಇಲ್ಲ ಮೊಮ್ಮಗನಿಗೆ. ದಯ ಮಾಡೋ ಅಜ್ಜ ದಯ ಮಾಡೋ, ದಯ ಮಾಡೋ ಅಜ್ಜ ದಯ ಮಾಡೋ, ದಯ ಮಾಡೋ ನಿನ್ನ ಕೋಪದ ಚಿಂತೆ, ದಯ ಮಾಡೋ ನಿನ್ನ ಕೋಪದ ಚಿಂತೆ, ಒಲಿದು ಪಾಲಿಸಬೇಕು ನನ್ನ ಪ್ರೀತಿಯ ಅಜ್ಜ, ದಯ ಮಾಡೋ ಅಜ್ಜ ದಯ ಮಾಡೋ. ಯಾವಾಗಲೂ ಈ ಮೊಮ್ಮಗ ಅಜ್ಜನ ಹತ್ರ ರಿಕ್ವೆಸ್ಟ್ ಮಾಡುದು, ಅಜ್ಜ ಕೋಪವೊಂದು ಬಿಟ್ಟು ಬಿಡುವ ಅಜ್ಜ, ನನ್ನ ಇಷ್ಟದ ಅಜ್ಜ ನೀನು, ಕೋಪವೊಂದು ಬಿಟ್ಟು ಬಿಡುವ ಅಂತ. ಆಗ ಅಜ್ಜನಿಗೂ ಕಾಣ್ತದೆ, ನಾನು ತುಂಬಾ ಪ್ರೀತಿ ಮಾಡ್ತೇನೆ ನನ್ನ ಮೊಮ್ಮಗನನ್ನು, ಯಾಕೆ ಈ ಕೋಪವನ್ನು ಬಿಡಬಾರ್ದು ಅಂತ ಹೇಳಿ ಅಜ್ಜ ಎಲ್ಲ ರೆಡಿ ಮಾಡಿ ಕಾಶಿಗೆ ಹೊರಡ್ತಾನೆ ಮಕ್ಕಳೇ. ಕಾಶಿಗೆ ಹೊರಟು ನದಿಯಲ್ಲಿ ಮೂರು ಮೂರು ಬಾರಿ ಮುಳುಗಿ, ಮೂರು ಮೂರು ಬಾರಿ ನೀರನ್ನು ನುಂಗಿ, ಹಾ ಇನ್ನು ನಾನು ಕೋಪವನ್ನು ನದಿಯಲ್ಲಿ ಬಿಟ್ಟು ಬಿಟ್ಟೆ ಅಂತ ಹೇಳಿ ಸಂತೋಷದಿಂದ ಬರ್ತಾನೆ.
ಬರುವಾಗ ಮೊಮ್ಮಗ ಸಿಗ್ತಾನೆ, ಅಂಗಳದಲ್ಲೇ ಎದುರುಗಾಣ್ತಾನೆ. ಸಂತೋಷದಿಂದ ಅಜ್ಜನನ್ನು ಬರಮಾಡಿಕೊಳ್ತಾನೆ. ಅಜ್ಜ, ಕೋಪ ಬಿಟ್ಟು ಬಿಟ್ಟೆಯಾ ಅಜ್ಜ ಅಂತ ಕೇಳ್ತಾನೆ. ಹೌದು ಮಗು, ಕೋಪ ಬಿಟ್ಟು ಬಿಟ್ಟೆ, ನಿನ್ಗೋಸ್ಕರ ನಾನು ಕಾಶಿಗೆ ಹೋಗಿ ಕೋಪವನ್ನು ಬಿಟ್ಟು ಬಿಟ್ಟೆ ಅಂತ ಹೇಳ್ತಾನೆ. ಹೌದಾ ಅಜ್ಜ, ನೀನು ನಿಜವಾಗಿಯೂ ಕೋಪ ಬಿಟ್ಟು ಬಿಟ್ಟೆಯಾ? ಹೌದು ಮಗು, ನಾನು ಕೋಪ ಬಿಟ್ಟು ಬಿಟ್ಟೆ, ಇನ್ನು ನಿನ್ನನ್ನು ಪ್ರೀತಿಯಿಂದ ನೋಡ್ತೇನೆ ಅಂತ ಅಜ್ಜ ಹೇಳ್ತಾನೆ. ಪುನಃ ಧೈರ್ಯ ಇಲ್ಲ ಮೊಮ್ಮಗನಿಗೆ. ಸ್ವಲ್ಪ ಹೊತ್ತಾದ್ಮೇಲೆ ಪುನಃ ಕೇಳ್ತಾನೆ, ಹೌದೇ ಅಜ್ಜ, ನಿಜವಾಗಿಯೂ ಸತ್ಯವಾಗಿ ನೀನು ಕೋಪ ಬಿಟ್ಟೆಯಾ ಅಜ್ಜ ಅಂತ ಕೇಳುವಾಗ ಈ ಅಜ್ಜನಿಗೆ ಕೋಪ ಬಂದು ಕಾಯ್ದು, ಏ ಕತ್ತೆ ಮಗನೇ, ನನ್ಗೆ ಪುನಃ ಪುನಃ ಪ್ರಶ್ನೆ ಕೇಳ್ತೀಯ, ಹೋಗು, ನನ್ನ ಎದುರಿಗೆ ನಿಲ್ಬೇಡ ಅಂತ ಹೇಳಿ ಜೋರ್ ಮಾಡ್ತಾನೆ. ಪಾಪ ಮೊಮ್ಮಗನ ಕತೆ ದೇವರಿಗೆ ಇಷ್ಟ. ಕಣ್ಣೀರು ಸುರಿಸ್ತಾನೆ, ಕಣ್ಣಿನಿಂದ ಕಪೋಲದವರೆಗೆ ನೀರು, ಚಾಪೆ ಹಾಸ್ತಾನೆ, ಚಾಪೆ ಹಾಸಿ ಮಲಗ್ತಾನೆ. ಮಲಗಿದ ಎಷ್ಟೋ ಹೊತ್ತಿನ ನಂತರ ಅಜ್ಜ ಹೋಗ್ತಾನೆ, ಅವನಿಗೆ ಲಾಲಿ ಹಾಡ್ತಾನೆ. ಅವನಿಗೆ ಕೋಪ ಇಳೀತು. ಜೋ ಜೋ ಲಾಲಿ ನಾ ಹಾಡುವೆ, ಜೋ ಜೋ ಲಾಲಿ ನಾ ಹಾಡುವೆ ಅಂತ ಹೇಳುವಾಗ ಮೆಲ್ಲ ಕಣ್ಣು ತೆರೆದು ನೋಡ್ತಾನೆ ಮೊಮ್ಮಗ. ಹೆದರಿ ಹಾವು ನೋಡಿದಾಗ ಅಲ್ಲಿಂದ ಹಾರಿ ಓಡಿ ಹೋಗ್ತಾನೆ. ಈ ಅಜ್ಜನ ವಹಿವಾಟು ಬೇಡ ಅಂತ. ಹಾಗೆ ಕೋಪಿ ಅಂತ ಹೇಳಿದ್ರೆ ಆ ಕೋಪ ಬಿಡುವುದು ಸಹ ಇಲ್ಲ ಅವರು, ಆಯ್ತಾ? ಈ Kopiya kathe ಇದು ಎಂದಿನ ಕತೆ, ಇದು ಮುಗಿಯುವ ಕತೆ ಅಲ್ಲ. ಈ Kopiya kathe ಈ ರೀತಿ ಆದ್ರೆ ಸನ್ಯಾಸಿಗಳದು ಬೇರೆ ರೀತಿ ಕತೆ ಮಕ್ಕಳು. ಇದು ಸನ್ಯಾಸಿಗಳ ಕಥೆಯು ನಿಜವಾದರೆ ಎಂತ ಸೊಗಸು, ಇದು ನಿಕ್ಕ ಸನ್ಯಾಸಿಯ ಕನಸು ನಿಜವಾದರೆ ಎಂತ ಸೊಗಸು. ಕೋಪವ ತಾನು ಬಿಡಲೇಬೇಕು, ತಪಸ್ಸನ್ನು ತಾನು ಕೈಗೊಳ್ಳಲೇಬೇಕು, ಸಂತೋಷದಿ ಜೀವನ ನಡೆಸಲೇಬೇಕು, ಇದು ಸನ್ಯಾಸಿಗಳ ಕನಸು. ಆದ್ರೆ ಸನ್ಯಾಸಿಗಳು ತಪಸ್ಸು ಮಾಡುವಾಗ ಮಾಡುವಾಗ ಅವರಿಗೆ ಸಿಟ್ಟು ಬರ್ತದೆ ಮಕ್ಕಳೇ. ಆ ಕೌಶಿಕ ತಪಸ್ಸು ಮಾಡ್ತಾನೆ, ಮೇಲಿನಿಂದ ಹಕ್ಕಿ ಹಿಕ್ಕೆ ಮಾಡ್ತದೆ ತಲೆ ಮೇಲೆ, ಪಕ್ಷಿಯನ್ನೇ ದಿಟ್ಟಿಸಿ ಕೋಪದಿಂದ ಆ ಕೋಪ ಇದನ್ನು ಪಕ್ಷಿಯನ್ನು ಸುಟ್ಟು ಬಿಡ್ತಾನೆ. ನೋಡಿ ಸನ್ಯಾಸಿಗಳ ಕತೆ ಹೀಗೆ. ದೇವರದು ಮತ್ತೊಂದು ರೀತಿ ನೋಡಿ ಮಕ್ಕಳೇ. ಒಂದು ಒಬ್ಬ ಹಳ್ಳಿಯಲ್ಲಿ ಆ ಇದನ್ನು ತೆಂಗಿನ ಮರಕ್ಕೆ ಹೋಗ್ತಾನೆ. ತೆಂಗಿನ ಮರಕ್ಕೆ ಹೋಗುವಾಗ ಅರ್ಧಕ್ಕೆ ಹೋಗ್ತಾನೆ. ಅರ್ಧಕ್ಕೆ ಹೋಗುವಾಗ, ದೇವರೇ ನಾನು ತೆಂಗಿನಕಾಯಿಯನ್ನೆಲ್ಲ ಕೀಳುವಾಗೆ ಮಾಡು ಪುಣ್ಯಾತ್ಮ, ನಿನಗೆ ಐವತ್ತು ರೂಪಾಯಿ ಹಾಕ್ತೇನೆ ಅಂತ ಹೇಳಿ ಬೇಡ್ತಾನೆ.
ಸ್ವಲ್ಪ ಮುಂದೆ ಹೋಗ್ತಾನೆ. ನಾನೇ ಪ್ರಯತ್ನ ಪಟ್ಟು ಆ ಇದನ್ನ ತೆಂಗಿನ ಮರವನ್ನು ಹತ್ತಿದ್ದೇನೆ, ನಿನ್ಗೆ ಎಂತದಕ್ಕೆ ಐವತ್ತು ರೂಪಾಯಿ, ನಿನಗೆ ಇಪ್ಪತ್ತೈದು ರೂಪಾಯಿ ಹಾಕ್ತೇನೆ ದೇವರೇ ಅಂತ ಹೇಳ್ತಾನೆ. ಸ್ವಲ್ಪ ಮುಂದೆ ಹೋದ ನಂತರ, ನಿಂಗೆ ಯಾಕೆ ಇಪ್ಪತ್ತೈದು ರೂಪಾಯಿ, ನಿಂಗೆ ಇಪ್ಪತ್ತೈದು ರೂಪಾಯಿ ಸಹ ಇಲ್ಲ, ನಾನೇ ಪ್ರಯ ನನ್ನ ಸ್ವಪ್ರಯತ್ನದಿಂದ ಮರವನ್ನು ಹತ್ತಿದ್ದು, ಇನ್ನು ಸ್ವಲ್ಪ ಕೈ ತಾಗ್ಲಿಕ್ಕೆ ನಾನು ಎಲ್ಲ ತೆಗೆದು ನಿಂಗೆ ಒಂದು ಪೈಸೆ ಕೊಡುದಿಲ್ಲ ದೇವರೇ ಅಂತ ಹೇಳುವಾಗ ಇವನು ಕೈ ತಪ್ಪಿ ಕೆಳಗೆ ಬೋಡಲ್ಲ ಕೆಳಗೆ. ದೇವರದ ಕೋಪ ಹೀಗೆ, ಸನ್ಯಾಸಿಗಳ ಕೋಪ, ದೇವರ ಕೋಪ ಹೀಗೆ ಆದ್ರೆ ನಮ್ಮಂತ ಹುಲು ಮಾನವರ ಕತೆ ಏನು? ಒಬ್ಬ ಮನುಷ್ಯ ಏನ್ ಮಾಡ್ತಾನಂತ ಹೇಳಿದ್ರೆ, ಪಾಪ ಅವನಿಗೆ ಚಿಂತೆ ತನ್ನ ಕೋಪದ್ದು. ಅವನೇನ್ ಮಾಡ್ತಾನಂತ ಹೇಳಿದ್ರೆ ಬುದ್ಧಿವಂತ ಮನುಷ್ಯ, ಅವನು ಡಾಕ್ಟರ್ ಹತ್ರ ಹೋಗ್ತಾನೆ. ಡಾಕ್ಟ್ರೇ, ನನ್ನ ಮೂಗನ್ನು ಆಪರೇಷನ್ ಮಾಡಿ, ನನಗೆ ಕೋಪ ಇದೆ ಅಂತ ಹೇಳಿ ಡಾಕ್ಟರ್ ಹತ್ರ ಹೋಗ್ತಾನೆ. ಡಾಕ್ಟ್ರು ಹಣ ಸಿಗ್ತದೆ, ಮೂಗನ್ನು ಆಪರೇಷನ್ ಮಾಡ್ತಾನೆ. ಆದ್ರೆ ಮೂಗು operation is success, patient is collapse. ಏನ್ ಮಾಡ್ಲಿ, ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಏನೇ ಇರ್ಲಿ, ನಾನ್ ನಿಮ್ಗೆ ಹೇಳುದು ಇಷ್ಟೇ ಮಕ್ಕಳೇ, ಕೋಪ ಬಂದ್ರೆ ಆಗಾಗ ನೀರು ಕುಡಿಯಿರಿ. ನೀರು ಕುಡಿಯುವುದರಿಂದ ಕೋಪಾಸುರ ಮತ್ತು ಕೊರೋನಾಸುರನನ್ನು ಸಹ ಓಡಿಸಬಹುದು. ಆದ್ರಿಂದ ಇವತ್ತಿನಿಂದ ನೀವು ಸರಿಯಾಗಿ ನೀರು ಕುಡಿಯಿರಿ. ಮೂರು ನಾಲ್ಕು ಲೀಟರ್ನಷ್ಟು ನೀರನ್ನು ಕುಡಿಯಿರಿ ಮಕ್ಕಳೇ. ಧನ್ಯವಾದಗಳು.